ನಮಸ್ತೆ ಕರುನಾಡು ನಾನು ಸಾಗರ್ ಜಾನಕಿರೆ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ ಇವತ್ತು ಸಕಲೇಶ್ಪುರದಲ್ಲಿ ಒಂದು ಖುಷಿಯ ವಿಚಾರ ಏನಪ್ಪಾ ಅಂದರೆ ನಮ್ಮ ರಾಜ್ಯದ ದೊರೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಸಕಲೇಶ್ಪುರಕ್ಕೆ ಆಗಮಿಸ್ತಾ ಇದ್ದಾರೆ ಅದರಲ್ಲೂ ಅವರು ಮುಖ್ಯಮಂತ್ರಿಗಳಾದ ಮೇಲೆ ಇದು ಎರಡನೇ ಬಾರಿ ನಮ್ಮ ಸಕಲೇಶ್ಪುರಕ್ಕೆ ಆಗಮಿಸ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿ ಕೊಡುವಂಥ ವಿಚಾರ ಅವರು ಇದೇ ತಿಂಗಳು ನಾಡಿದ್ದು ಆರನೇ ತಾರೀಕು ಅನಿಸುತ್ತೆ ಆರನೇ ತಾರೀಕು ಆ ಎತ್ತಿನ ಹೊಳೆಯ ಪ್ರಾಜೆಕ್ಟ್ ಏನು ಇಲ್ಲಿವರೆಗೂ ನಡೀತಾ ಇತ್ತು ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ ಅದರ ಕೆಲಸ ಸಂಪೂರ್ಣವಾಗಿ ಆಗಿರುತ್ತೆ ಅದರ ಆ ಒಂದು ಉದ್ಘಾಟನೆಗೆ ಅವರು ಬರ್ತಾ ಇರ್ತಾರೆ ಬರೋದೆಲ್ಲ ಓಕೆ ಇಲ್ಲಿ ವಿಷಯ ಏನಪ್ಪಾ ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಸಕಲೇಶ್ಪುರಕ್ಕೆ ಬರ್ತಾ ಇದ್ದಾರೆ ನಮ್ಮ ರೈತರು ಭಾರಿ ದೊಡ್ಡತನದಿಂದ ಉದಾರ ಮನಸ್ಸಿನಿಂದ ನಮ್ಮ ಮಲೆನಾಡು ಭಾಗದ ರೈತರು ಇವತ್ತು ಎತ್ತಿನೊಳೆ ಪ್ರಾಜೆಕ್ಟಿಗೆ ಕುಡಿಯೋ ನೀರಕ್ಕೆ ತಗೊಂಡು ಹೋಗ್ತೀವಿ ಅಂತ ಬಂದು ಸರ್ಕಾರ ಅಂಗಲಾಚಿ ಕೇಳ್ಕೊಂಡಾಗ ನಮ್ಮ ರೈತರು ಯಾವುದೇ ಒಂದು ಮಾತನ್ನು ತುಟುಕ್ ಪಿಟಕ್ ಅಂದರೆ ನಮ್ಮ ಮಲೆನಾಡು ಭಾಗದ ರೈತರು ಇವತ್ತು ನೀರ್ ನೀರು ತಗೊಂಡೋಗೋದಿಕ್ಕೆ ಅವಕಾಶ ಮಾಡಿಕೊಟ್ರು ಕೊಟ್ಟರು ಆದ್ರೆ ನೀವುಗಳು ಮಾಡ್ತಾ ಇರೋದ ಎಂತ ಒಂದು ದೌರ್ಜನ್ಯ ಅಂದ್ರೆ ರೈತರುಗಳ ಮೇಲೆ ಕನಿಷ್ಠ ಸೌಜನ್ಯಕ್ಕೋಸ್ಕರನಾದ್ರೂ ನಾವು ನೀರು ಕೇಳಿದಾಗ ನೀವು ನೀರು ಕೊಟ್ಟಿದ್ದೀರಾ ಕೋಲಾರಕ್ಕಿರ್ಬೋದು ದೊಡ್ಡಬಳ್ಳಾಪುರಕ್ಕಿರ್ಬೋದು ಅಥವಾ ಇತರೆ ಅರ್ಸಿಕೆರೆಗಿರ್ಬೋದು ಪ್ರತಿ ಒಂದು ಭಾಗಕ್ಕೂ ತಗೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ನಿಮ್ಮನ್ನ ನಾವು ಕನಿಷ್ಠ ಪಕ್ಷ ಸೌಜನ್ಯಕ್ಕೋಸ್ಕರನಾದ್ರೂ ಈ ಎತ್ತಿನೋಳ ಪ್ರಾಜೆಕ್ಟ್ಗೆ ಏನೊಂದು ಜಮೀನ ಬಿಟ್ಕೊಟ್ರಲ್ಲ ಆ ರೈತರನ್ನಾದ್ರೂ ನಾವು ಬರ್ತಾ ಇದ್ದೀವಿ ಮುಖ್ಯಮಂತ್ರಿಗಳು ನೀವು ಸಹ ಬನ್ನಿ ಅನುಕೂಲ ಮಾಡಿಕೊಟ್ಟಿದ್ದೀರಾ ಇವತ್ತು ನಿಮ್ಮಿಂದ ನಾವು ನೀರು ತಗೊಂಡು ಹೋಗ್ತಿದೀವಿ ಕನಿಷ್ಠ ಸೌಜನ್ಯಕ್ಕೋಸ್ಕರ ಆ ರೈತರುಗಳನ್ನ ಕರೆದಿದ್ರನ್ರಿ ಈ ಕಾರ್ಯಕ್ರಮಕ್ಕೆ ಯಾರಿಗೂ ತಿಳಿಸಿಲ್ಲ ಯಾರನ್ನೂ ಕರೆಯಲ್ಲ ಯಾಕೆ ಕರಿಬೇಕು ನೀವು ಕೊಟ್ಟಂತ ಹಣನ ಏನು ಫ್ರೀಯಾಗಿ ಬಿಟ್ಕೊಟ್ಟಿಲ್ಲ ನಮ್ಮ ರೈತರು ಹೌದು ಒಪ್ಕೊಳ್ತೀವಿ ನೀವು ಹೇಳ್ಬೋದು ನಾವೇನು ಫ್ರೀಯಾಗಿ ಬಿಟ್ಕೊಟ್ಟಿ ನಮಗೆ ಫ್ರೀಯಾಗಿ ಬಿಟ್ಕೊಟ್ಟಿಲ್ಲ ದುಡ್ಡು ಕೊಟ್ಟಿದ್ದೀವಿ ಸರ್ಕಾರದಿಂದ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಆದರೆ ನಮ್ಮ ರೈತರು ನೀವು ಕೊಟ್ಟಂಥ ಹಣನ ಭಿಕ್ಷೆಯ ರೂಪದಲ್ಲಿ ಯಾವುದೇ ಥರ ಡಿಮ್ಯಾಂಡ್ ಮಾಡ್ದಲೆ ನೀವು ಕೊಟ್ಟಷ್ಟು ಹಣನ ನೀವು ಕುಡಿಯೋ ನೀರಿಗೋಸ್ಕರ ಜಾಗ ಕೇಳ್ತಾ ಇದ್ದೀರಾ ನಾವು ಬಿಟ್ಕೊಡ್ತೀವಿ ಅಂತೇಳಿ ಉದಾರ ಮನಸ್ಸಿನಿಂದ ಬಿಟ್ಕೊಟ್ಟಿದ್ದಾರೆ ಕನಿಷ್ಠ ಪಕ್ಷ ಸೌಜನ್ಯಕ್ಕೋಸ್ಕರ ನೀವು ಅವರನ್ನು ಕರಿಬೇಕು ಈ ಕಾರ್ಯಕ್ರಮಕ್ಕೆ ಮೊದಲನೇ ಆದ್ಯತೆ ನಮ್ಮ ಮಲೆನಾಡು ಭಾಗದ ಏನು ಜಮೀನು ಹೋಗಿದೆ ಆ ರೈತರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಇಲ್ಲಿಯ ನಮ್ಮ ಸಕಲೇಶ್ಪುರ ಭಾಗದ ಕಾಂಗ್ರೆಸ್ನವರು ಏನಿದಿರಲ್ಲ ಇವತ್ತು ನೀವಾದ್ರೂ ಸಹ ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಇಲ್ಲ ಉಸ್ತುವಾರಿಗಳ ಗಮನಕ್ಕೆ ತರಬೋದಿತ್ತಲ್ವಾ ಇವತ್ತು ಎಲ್ಲಿಯೋ ಒಳೆ ಎಲ್ಲೋ ಹರ್ಕುಲ್ಗೌಡವರು ಎಲ್ಲೋ ಅರ್ಸಿಕೆರೆಯವರು ಬಂದ್ಬಿಟ್ಟು ಇವತ್ತು ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡ್ಬಿಟ್ಟು ಈ ಕಾರ್ಯಕ್ರಮನ ಫಿಕ್ಸ್ ಮಾಡ್ತಾರೆ ಫಿಕ್ಸ್ ಮಾಡ್ಬಿಟ್ಟು ಮಾಡ್ತಾರೆ ಇಲ್ಲಿ ಅವರಿಗೆ ಒಂದು ಸಣ್ಣ ಮಾಹಿತಿನ ಇದೆಯಾ ಸಂಘ ಸಂಸ್ಥೆಯವರು ನೀವು ಕರೆದಿದೀರ ಸಂಘ ಸಂಸ್ಥೆಗಳನ್ನ ಕರೆದಿದ್ದೀರಾ ನೀವು ಯಾವುದೇ ಕಾರಣಕ್ಕೂ ನೀವು ಕರೆದಿಲ್ಲ ನೀವು ಕರೆದು ನಿಮ್ಮ ಗೌರವನ ಉಳಿಸ್ಕೋಬೇಕಿತ್ತು ಸಂಘ ಸಂಸ್ಥೆಯವ್ರನ್ನ ಬೇಡ ಯಾಕೆ ಕರಿತೀರ ಸಂಘ ಸಂಸ್ಥೆಯವ್ರನ್ನ ಯಾಕೆ ಕರಿಬೇಕು ಬೇಡ ಬಿಟ್ಟಾಕಿ ನೀವು ಇವತ್ತು ರೈತರನ್ನ ಕರಿಬೇಕಿತ್ತು ಕರೀಲಿಲ್ಲ ಕರಿತಾ ಇಲ್ಲ ಬಿಟ್ಟಾಕಿ ನೀವು ಬರ್ತಾ ಇರೋದು ಗೌರಿ ಹಬ್ಬದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ನೀವು ಈ ರಾ ನಾಡಿನ ದೊರೆ ಹಿಂದೆ ಏನು ರಾಜರು ಅಂತಿದ್ವಲ್ಲ ಆ ರಾಜರ ಸ್ಥಾನ ನಿಮಗೆ ಕೊಟ್ಟಿರೋದು ಮುಖ್ಯಮಂತ್ರಿಗಳಿದಿರ ನಮ್ಮ ಮಲೆನಾಡಿನ ಭಾಗದ ಜನ ನೀವು ಬರುವ ಒಂದು ಬರುವಿಕೆಯಲ್ಲಿ ಕಾಯ್ತಾ ಇದ್ದಾರೆ ನಾವು ಸ್ವಾಗತವನ್ನು ಕೋರ್ತೀವಿ ನಿಮಗೆ ನೀವು ಬರುವುದು ಗೌರಿ ಹಬ್ಬದ ಸಮಯದಲ್ಲಿ ಮಲೆನಾಡು ಭಾಗದ ರೈತರಿಗೆ ನೀವು ಬಾಗಿಣನ ಹಿಡ್ಕೊಂಡು ಬರಬೇಕು ಬಾಗಿಣದ ರೀತಿನಲ್ಲಿ ಏನು ಉಡುಗೊರನ್ನು ತರ್ತೀರಾ ಮಲೆನಾಡು ಭಾಗದ ಜನತೆಗೆ ಅನ್ನೋದನ್ನು ನಾವು ಕಾಯ್ತಾ ಇರ್ತೀವಿ ದಯವಿಟ್ಟು ಸಿದ್ದರಾಮಯ್ಯನವರೇ ನೀವು ಮಲ್ನಾಡು ಭಾಗದ ಜನತೆಗೆ ಯಾವ ಪ್ಯಾಕೇಜ್ನ ಹಿಡ್ಕೊಂಡು ಬರ್ತೀರಾ ಯಾವ ಒಂದು ಉಡುಗೊರನ್ನು ಹಿಡ್ಕೊಂಡು ಬರ್ತೀರಾ ಗೌರಿ ಹಬ್ಬದಲ್ಲಿ ಯಾವ ಒಂದು ಬಾಗಿನನ್ನು ಹಿಡ್ಕೊಂಡು ಬರ್ತೀರಾ ಅಂತ ನಾವು ಕಾಯ್ತಾ ಇದ್ದೀವಿ ದಯವಿಟ್ಟು ಮಲ್ನಾಡು ಭಾಗದ ಜನಕ್ಕೆ ಅನ್ಯಾಯನ ಮಾಡಬೇಡಿ ನಿಮ್ಮ ಬರುವಿಕೆಗೆ ನಾವೆಲ್ಲ ಕಾಯ್ತಾ ಇದ್ದೀವಿ ಸ್ವಾಗತ ಕೊಡ್ತೀವಿ ಬನ್ನಿ ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಯಾವ್ದಾದ ಒಂದು ರೀತಿಯಲ್ಲಿ ಒಂದು ಉಡುಗೊರೆನ ಮಲ್ನಾಡು ಭಾಗದ ರೈತರಿಗೆ ಕೊಟ್ಟು ಹೋಗಿ ಅಂತ ಹೇಳಿ ಈ ಮುಖಾಂತರ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ ಸಿದ್ದರಾಮಯ್ಯನವರೇ ನಮಸ್ತೆ